ಈ ವಿಡಿಯೋದಲ್ಲಿ ನೋಡ್ತಾ ಇರೋದು ಕಾನ್ಸ್ಟೇಬಲ್ಗೆ ಎಷ್ಟು ಸ್ಯಾಲರಿ ಇರುತ್ತೆ ಕರ್ನಾಟಕದಲ್ಲಿ ಮತ್ತು ಹೆಡ್ ಕಾನ್ಸ್ಟೇಬಲ್ಗೆ ಎಷ್ಟು ಸ್ಯಾಲರಿ ಇರುತ್ತೆ, SP ಅವರಿಗೆ ಎಷ್ಟು ಸ್ಯಾಲರಿ ಇರುತ್ತೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪೊಲೀಸ್ ಕಾನ್ಸ್ಟೇಬಲ್ಗೆ 25,000ದಿಂದ 50,000ದವರೆಗೂ ಇರುತ್ತೆ. ಮತ್ತು ಹೆಡ್ ಕಾನ್ಸ್ಟೇಬಲ್ ಬಂದರೆ 28,000ದಿಂದ 55,000ವರೆಗೂ ಇರುತ್ತೆ. ಮತ್ತು ASI ಅಂದರೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಗೆ 32,000ದಿಂದ 60,000ದವರೆಗೂ ಇರುತ್ತೆ. ಮತ್ತು ಇನ್ನೊಂದು ಬಂದರೆ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆ 35,000ದಿಂದ 70,000ದವರೆಗೂ ಇರುತ್ತೆ. ಇನ್ಸ್ಪೆಕ್ಟರ್ ಇದು ನಮ್ಮ ಹಿಂದಿನ ಸರ್ಕಾರದ ಸಂಬಳ. ಇದು ಇನ್ನೊಂದು ವಿಡಿಯೋದಲ್ಲಿ ಇನ್ಸ್ಪೆಕ್ಟರ್ ಆಗಲು ಅರ್ಹತೆ ಏನು ಬೇಕು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.